ನಮಸ್ಕಾರ ವೀಕ್ಷಕರೇ, JBM TVಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ನಿನ್ನೆ ಅಂದರೆ 1/3/2024 ಶುಕ್ರವಾರದಂದು ರಾಮದುರ್ಗ ತಾಲೂಕಿನ ಹಳೆ ತೊರಗಲ್ ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಉರ್ದು ಶಾಲೆ, ಈ ಒಂದು ಶಾಲೆಯ 8ನೇ ತರಗತಿಯ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭ ಹಾಗೂ ವಾರ್ಷಿಕ ಸ್ನೇಹ ಸಮ್ಮೇಳನ ಕಾರ್ಯಕ್ರಮವನ್ನು ಅತ್ಯಂತ ಅದ್ಧೂರಿಯಾಗಿ ಏರ್ಪಡಿಸಿದ್ದರು. ಈ ಒಂದು ಕಾರ್ಯಕ್ರಮವನ್ನು ಶ್ರೀಯುತ ಜಹೂರ್ ಅಹ್ಮದ್ ಸರಕಾಜಿ, ಭೂದಾನಿಗಳು ಹಾಗೂ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರು ಈ ಜ್ಯೋತಿ ಬೆಳಗಿಸುವ ಮೂಲಕ ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಅದೇ ರೀತಿ ಹಳೆ ತೊರಗಲ್ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಮತ್ತು ಊರಿನ ಗಣ್ಯಮಾನ್ಯರೆಲ್ಲ ವೇದಿಕೆಯನ್ನು ಹಂಚಿಕೊಂಡಿದ್ದರು. ಮುಖ್ಯ ಅತಿಥಿಗಳಾಗಿ ರಾಮದುರ್ಗದ ವೃತ್ತ ನಿರೀಕ್ಷಕರಾದ IR Pattanashetti ಅವರು ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಈ ಸಮಾಜದಲ್ಲಿ ಹೆಣ್ಣು ಮಕ್ಕಳನ್ನ ಮುನ್ನೆಲೆಗೆ ತರಬೇಕು, ಈ ಹಳೆ ತೊರಗಲ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಒಬ್ಬ ಮಹಿಳೆ ಆಗಿರುವುದು ನನಗೆ ತುಂಬ ಹೆಮ್ಮೆಯ ಸಂಗತಿ. ಎಲ್ಲರೂ ಒಂದು ಮಹಿಳೆಯರಿಗೆ ಸ್ವಾತಂತ್ರ್ಯ ಕೊಟ್ಟು ಮಹಿಳೆಯರನ್ನ ಸಮಾಜಮುಖಿ ಕೆಲಸಗಳನ್ನು ಮಾಡಲು ಪ್ರೇರೇಪಿಸಬೇಕೆಂದು ಎಲ್ಲರಿಗೂ ಕಿವಿ ಮಾತು ಹೇಳಿ, ತದನಂತರ ಅದೇ ರೀತಿ ಅವರು ತಮ್ಮ ಕಾಯಕವನ್ನು ಮರೀಲೇ ಇಲ್ಲ. ವೃತ್ತಿಯಲ್ಲಿ ಪೊಲೀಸ್ ಆದ್ದರಿಂದ ಹೆಲ್ಮೆಟ್ ಧರಿಸಿ ಎಲ್ಲರೂ ತಮ್ಮ ತಮ್ಮ ಜೀವಗಳನ್ನು ರಕ್ಷಣೆ ಮಾಡಿಕೊಳ್ಳಿ ಅಂತ ಕಿವಿ ಮಾತು ಹೇಳಿದರು. ತದನಂತರ ಮುದ್ದು ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮುಂದುವರೆದವು. ಬನ್ನಿ ನೋಡೋಣ.
ಈ ದಿವಸ 8ನೇ ತರಗತಿಯ ವಿದ್ಯಾರ್ಥಿಗಳ ಬೀಳ್ಕೊಡುವ ಸಮಾರಂಭ ಹಾಗೂ ವಾರ್ಷಿಕ ಸ್ನೇಹ ಸಮ್ಮೇಳನದ ನಿಮಿತ್ತ ಆಯೋಜಿಸಿರ್ತಕ್ಕಂಥ ವೇದಿಕೆ ಮೇಲೆ ಇರ್ತಕ್ಕಂಥ ಗ್ರಾಮದ ಪ್ರಮುಖ ಹಿರಿಯರೇ, ಇಲ್ಲಿರ್ತಕ್ಕಂಥ ಮುದ್ದು ವಿದ್ಯಾರ್ಥಿಗಳೇ, ಗ್ರಾಮದ ಸಹೃದಯಿ ನಾಗರಿಕರೇ, ತಾಯಂದ್ರೆ, ಶಿಕ್ಷಕ ಬಂಧುಗಳೇ, ಈಗಾಗಲೇ ಒಬ್ರು ಆಲ್ರೆಡಿ ನಿಮ್ಮ ಕಾರ್ಯಕ್ರಮ ಲೇಟ್ ಆಗೈತಿ ಮಕ್ಕಳು ಮಲ್ಕೊಂಡಾರ ಅಂತ ಅನ್ನಕತ್ತಿದ್ರ. ಅವ್ರು ಹೇಳಿರ್ತಕ್ಕಂಥ ಮಾತು ನಿಜವಾಗಿರ್ತಕ್ಕಂಥದ್ದು. ಯಾಕಂದ್ರ ಸ್ಕೂಲ್ ಕಾರ್ಯಕ್ರಮಗಳು ನಿಮಗೆಲ್ಲ ಗೊತ್ತಿದ್ದಂಗ ಸಂಜೆ 6, 6:30ಗೆ ಸ್ಟಾರ್ಟ್ ಆಗಿ 8:30, 9 ಅಂದ್ರೆ ಕಾರ್ಯಕ್ರಮ ಮುಗೀತಿರ್ತಾವವ. ಇದ ನಾ ಬಂದ್ ಅನ್ಕೊಂಡೆ ಏನಪ್ಪಾ ಅಂತಂದ್ರ, ಇದ ಗ್ಯಾದರಿಂಗ್ ಫಂಕ್ಷನ್ ಅಲ್ಲ, ಇಡೀ ಊರವರೆಲ್ಲರೂ ಸೇರಿ ಮಕ್ಕಳನ್ನ ಹುರಿದುಂಬಿಸ್ಲಿಕ್ಕ, ಶಿಕ್ಷಕರನ್ನೆಲ್ಲ ಖುಷಿ ಪಡಿಸ್ಲಿಕ್ಕ ಇಂಥದ್ದೊಂದು ದೊಡ್ಡ ಹಬ್ಬದ ಉಪಾಧಿಯಲ್ಲಿ ಒಂದು ಕಾರ್ಯಕ್ರಮ ಮಾಡಿರಿ. ಇದು ಯಶಸ್ವಿ ಆಗಲಿ. ಆಮೇಲೆ ನಾ ಮಾತಾಡಿದ್ರೆ ಭಾಳ ಹೊತ್ತು ಮಾತಾಡ್ತೀನಿ, ಹಿಂಗಾಗಿ ನಾ ಇವತ್ತು ಮಾತಾಡಕ್ ಹೋಗಂಗಿಲ್ಲ. ಒಂದು ಮಾತನ್ನು ಮಾತ್ರ ಇಲ್ಲಿ ಮಾತಾಡ್ತೀನಿ ನಾನು. ಯಾಕಂದ್ರ ವೇದಿಕೆಗಳ ಅನ್ನೋದು ನಮಗಾಗಿ ಸೃಷ್ಟಿ ಆಗಂಗಿಲ್ಲ. ಯಾರೋ ನಿಮ್ಮಂಥವ್ರು ಎಲ್ಲ ಗ್ರಾಮದವರು ಎಲ್ಲರೂ ಕೂಡಿ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಿದಾಗ ಮಾತ್ರ ನನ್ನಂಥವ್ ಬಂದು ಇಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಸಿಗ್ತೈತಿ. ನಾನು ಒಂದೇ ಒಂದು ಮಾತನ್ನು ತಮ್ಮ ಜೊತೆ ಹಂಚ್ಕೋತೀನಿ. ನಾನು ಈ ಕಾರ್ಯಕ್ರಮಕ್ಕೆ ಬಂದಾಗ ನಾನು ವೇದಿಕೆ ಮೇಲೆ ಗಂಡಸರ್ಕಿಂತ ಹೆಣ್ಮಕ್ಳ ಸಂಖ್ಯೆನ, ತಾಯಂದ್ರ ಸಂಖ್ಯೆನೇ ಜಾಸ್ತಿ ಇತ್ತು. ಅದರ ಬದಲು ಒಂದು ಮಾತು ಹೇಳ್ತೀನಿ ನಾನು. ಇವತ್ತಿನ ದಿನ ಮಹಿಳೆಯನ್ನ ಸಮಾಜದ ಮುಖ್ಯ ವಾಹಿನಿಗೆ ತರಬೇಕಂತೇಳಿ ಎಲ್ಲರೂ ದೊಡ್ಡವ್ರು ಹಿಡ್ಕೊಂಡು ಸಣ್ಣವ್ರು ಎಲ್ಲರದು ಸರ್ಕಾರದ ಕೂಡ ಒತ್ತಾಸೆ ಅದ ಆಗಿರ್ತದೆ. ಆ ನಿಟ್ಟಿನಲ್ಲಿ ನಿಮ್ಮೂರಲ್ಲಿ ಪಂಚಾಯತಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರನ್ನ ನಮ್ಮ ತಾಯಂದ್ರನ್ನ ಮಾಡಿರಿ, ಬಹಳ ಖುಷಿ ತರ್ತಕ್ಕಂಥ ಸಂಗತಿ ಇದೆ. ಈ ಕೆಲಸ ಆಗಲಿ ಅಂತೇಳಿ ನಾನು ಆಶಿಸ್ತೀನಿ ನಾನು. ಅದ್ರ ಜೊತೆಗೆ ಇನ್ನೊಂದು ಏನಂದ್ರೆ, ಇಲ್ಲಿರ್ತಕ್ಕಂಥ ಕಾರ್ಯಕ್ರಮದಲ್ಲೆಲ್ಲ ಸಾಕಷ್ಟು ನಮ್ಮ ತಾಯಂದ್ರ ಬಂದಾರ. ಎಲ್ಲರೂ ಕೂಡ ಮುಸ್ಲಿಂ ಸಮಾಜದವ್ರು ಇದ್ದೀರಿ. ಒಂದು ಸಮಾಜದೊಳಗೆ ಒಂದು ಪ್ರತೀತಿ ಐತಿ, ಏನಪ್ಪಾ ಅಂತಂದ್ರ ಮುಸ್ಲಿಂ ಸಮಾಜದಲ್ಲಿ ಹೆಣ್ಮಕ್ಳಿಗೆ ಹೊರಗಡೆ ಬರಕ್ ಅವಕಾಶ ಕೊಡಂಗಿಲ್ಲ ಕೊಡಂಗಿಲ್ಲ ಅಂತ. ಬಟ್ ಇಲ್ಲಿ ನೋಡಿದ್ರೆ ಈ ನಮ್ಮ ತಾಯಂದ್ರ ಎಲ್ಲರೂ ಇನ್ನ ಇದಕ್ಕಿಂತ ಎಷ್ಟು ಚಂದ ಹೊರಗೆ ಬರ್ಬೇಕಂತ, ಹೊರಗೆ ಬಂದಿಲ್ಲ ಬಂದಿಲ್ಲ ಅಂತ ಅಪವಾದ ಕೊಡ್ತಾರಲ್ಲ, ಇನ್ನ ಹೆಂಗ್ ಬರ್ಬೇಕ? ಈ ಸ್ಟೇಜ್ ಮೇಲೆ ಕೂತವ್ರೆಲ್ಲ ತಾಯಂದ್ರ ಇವರೆಲ್ಲ ಮುಸ್ಲಿಂ ಸಮಾಜದವ್ರು ಅದಾರ. ಇಷ್ಟೆಲ್ಲ ಓಡಾಡಿ ಸನ್ಮಾನ ಮಾಡಿದ್ರ ಎಲ್ಲಾರ್ಗಿ ಏನೇನ ಮರ್ಯಾದೆಗಳನ್ನ ಕೊಡ್ಬೇಕು ಚೆನ್ನಾಗಿ ಕೊಟ್ರ. ಆಮೇಲೆ ಎಲ್ಲಿ ನೋಡ್ತೀರಿ ನೋಡ್ರಿ ಎಲ್ಲ ಅವರೇ ಅದಾರ ಇಲ್ಲಿ. ಮತ್ತಿನ್ನ ಇದಕ್ಕಿಂತ ಹೆಚ್ಚಿಗೆ ಏನ್ ಹೊರಗೆ ಬರ್ಬೇಕು ಅಂದ್ರೆ ಏನ್ ಬಂದು ರೋಡ್ ಮೇಲೆ ಓಡಾಡಿದ್ರೆ ಅಷ್ಟೇ ಅಲ್ಲ, ಇಂಥ ಒಳ್ಳೊಳ್ಳೆ ಕಾರ್ಯಕ್ರಮದಲ್ಲಿ ಬಂದು ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಲಕ್ ಕೈ ಜೋಡಿಸ್ತಾರಲ್ಲ, ಇದಕ್ಕಿಂತ ಹೆಚ್ಚಿಂದ ಏನಲ್ಲ. ಅವ್ರಿಗೆ ನಾನು ನನ್ನ ನಮಸ್ಕಾರ ಹೇಳ್ತೀನಿ ನಾನು. ಆಮೇಲೆ ಮಕ್ಕಳದೆಲ್ಲ ಡ್ಯಾನ್ಸ್ ಅದು ಅದಾವೆಲ್ಲ. ಬರೀ ಇನ್ನು ಮುಂದಾದ್ರೂ ನಂದು ರಿಕ್ವೆಸ್ಟ್ ಏನಂದ್ರೆ, ನಾ ಏನ್ ಮಾತಾಡ್ತೀನಿಲ್ಲ ಮುಂದೆ ಯಾರು ಭಾಳ ಮಾತಾಡಕ್ ಹೋಗ್ಬೇಡ್ರಿ. ಇನ್ನ ಮಾತಾಡೋದು ಇಲ್ಲಿಗೆ ನನ್ನದಿಂದ ಎಂಡ್ ಆಗ್ಬೇಕ, ಲಾಸ್ಟಿಗೆ ವಂದನಾರ್ಪಣೆ ಆಗ್ಬೇಕ. ಏನ್ ಮಾಡ್ತಿರಲ್ಲ ಮಕ್ಕಳದ ಹಾಡು ಹಾಡಿಸ್ರಿ, ಡ್ಯಾನ್ಸ್ ಮಾಡಿಸ್ರಿ, ಶಿಕ್ಷಕರಿಂದ ಏನ್ ಮಾತಾಡ್ಸ್ತೀರಿ ಮಾತಾಡ್ಸ್ರಿ, ಅವರ ಭವಿಷ್ಯಕ್ಕೆ ಪ್ರೇರಕವಾಗತಕ್ಕಂತ ಕೆಲಸಗಳು, ಅವ್ರ ಖುಷಿ ಪಡಕ್ ಏನ್ ಮಾಡ್ಬೇಕಲ್ಲ ಅದನ್ನ ಮಾಡ್ರಿ. ಬಿಟ್ಕೊಟ್ಟು ಎಲ್ಲ ನಾ ಬಂದಿದ್ದಕ್ಕನೆ ನಾನು ಮಾತಾಡ್ಸಕತ್ತಿಲ್ಲ, ಹಿಂಗೆ ಯಾರನ್ನೂ ಇನ್ ಮುಂದೆ ಮಾತಾಡ್ಸ್ಬೇಡ್ರಿ. ಏನ್ ಕಾರ್ಯಕ್ರಮ ಮಾಡ್ತೀರಿ ಮಕ್ಕಳ ಕಾರ್ಯಕ್ರಮವನ್ನು ಮಾಡ್ರಿ, ಯಶಸ್ವಿ ಮಾಡ್ರಿ. ಆಮೇಲೆ ಇಟ್ಟೋತನ ಎಲ್ಲ ಇಡೀ ಕಾರ್ಯಕ್ರಮವನ್ನು ನಮ್ಮ ಜವರಾಜಿನ ನಡ್ಸ್ಕೊಟ್ಟೆಲ್ಲ ಸಂಪೂರ್ಣ ಇರ್ಲಿ. ಬಹಳ ಚೆನ್ನಾಗಿ ನಾನು ಕಾರ್ಯಕ್ರಮವನ್ನು ಹಿಂಗೆ ನಡೆಸ್ತೀವಿ ಅಂತ ಗೊತ್ತಿಲ್ಲ ನನಗೆ, ಚೆನ್ನಾಗಿ ನಡೆಸ್ಕೊಟ್ರಿ ನಮ್ಮ ಜವರಾಜಿ. ಇಲ್ಲಿರ್ತಕ್ಕಂಥ ಇನ್ನೊಂದು ಒಂದನ್ನು ನಾನು ಇಲಾಖೆ ಅಧಿಕಾರಿಯಾಗಿ ಬಂದಿ. ನಾನು ಬಂದದಕ್ಕೆ ನಂದು ಒಂದು ಸ್ವಾರ್ಥ ಐತಿ. ಇಲ್ಲಿ ಏನ್ ಸ್ವಾರ್ಥ ಐತಿ ಅಂತಂದ್ರ, ಇಡೀ ಬೆಳಗಾವಿ ಜಿಲ್ಲೆಯಾದ್ಯಂತ ನಾವು ಇಡೀ ಬೆಳಗಾವಿ ಜಿಲ್ಲಾ ಪೊಲೀಸ್ ವತಿಯಿಂದ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿವಿ. ಏನ್ ಕಾರ್ಯಕ್ರಮ ಅಂತಂದ್ರ, ನಮ್ಮ ಜಿಲ್ಲೆಯನ್ನ ಮಾರಣಾಂತಿಕ ಅಪಘಾತ ಮುಕ್ತ ಜಿಲ್ಲೆಯನ್ನಾಗಿ ಮಾಡ್ಬೇಕು. ಅಂದ್ರೆ ನಮ್ಮಲ್ಲಿ ಆಕ್ಸಿಡೆಂಟ್ ಆಗಿ ಸಾಯೋರ್ ಸಂಖ್ಯೆ ಕಡಿಮೆ ಆಗ್ಬೇಕಂತೇಳಿ ನಮ್ಮ ಇಲಾಖೆ ಎಲ್ಲ ಹಿರಿಯ ಮತ್ತು ಕಿರಿಯ ಅಧಿಕಾರಿಗಳು ನಾವೆಲ್ಲರೂ ಪಣ ತೊಟ್ಟಿವಿ. ನಾವು ಪಣ ತೊಟ್ಟದಕ್ಕೆ ತಾವು ಕೈ ಜೋಡಿಸ್ತೀರಿ ಅಂತೇಳಿ ನಾನು ಭಾವಿಸ್ತೀನಿ. ನಂದು ಒಂದು ಏನ್ ರಿಕ್ವೆಸ್ಟ್ ಅಂತಂದ್ರ, ನಿಮ್ಗೆ ಗೊತ್ತಿರ್ಲಿ, ಯಾವುದೋ ಒಂದು ಊರೊಳಗ ಒಂದ ವ್ಯಕ್ತಿ ಸಾವಾಯ್ತಂದ್ರ, ಸಾವು ಮೀನ್ಸ್ ಹೆಂಗ, ಮರ್ಡರ್ ಆಯ್ತಂದ್ರ ನೀವು ಅದಕ್ಕ ಎಷ್ಟು ಬೆಲೆ ಕೊಡ್ತೀರಿ ನೋಡ್ರಿ. ನೀವು ನಮ್ಮೂರೊಳಗ ಇಂಥದ್ದೊಂದು ಮರ್ಡರ್ ಆಯ್ತ, ಒಂದು ಫ್ಯಾಮಿಲಿಯಿಂದ ಒಬ್ಬ ವ್ಯಕ್ತಿ ತೀರ್ಕೊಂಡ, ಆ ಫ್ಯಾಮಿಲಿ ಅನಾಥ ಆಯ್ತ, ಏನೆಲ್ಲ ಮಾತಾಡ್ತೀವಿ. ಆದ್ರ ದಾರಿ ಒಳಗೆ ಹೋಗಿ ಹೋಗ್ತಾ ಒಂದು ಆಕ್ಸಿಡೆಂಟ್ ಆಗಿ ಡೆತ್ ಆದ್ರ ಆ ಜೀವಕ್ಕೆ ನಾವು ಅಷ್ಟು ಬೆಲೆ ಕೊಡಂಗಿಲ್ಲ. ದಯವಿಟ್ಟು ಎಲ್ಲ ಜೀವಗಳಿಗೂ ಅಷ್ಟೇ ಬೆಲೆ ಐತಿ. ಆ ಸಾವಿನಿಂದ ಎಲ್ಲ ಕುಟುಂಬಗಳಿಗೂ ಅಷ್ಟೇ ನಷ್ಟ ಐತಿ. ದಯವಿಟ್ಟು ನಂದು ಒಂದು ವಿನಂತಿ ಏನಂದ್ರ, ಇಲ್ಲಿ ಈ ಊರಲ್ಲಿ ಇದ್ದವ್ರ ನಾ ನೋಡ್ತೀನಿ, ನಾನು ಈ ಊರಾಗಿದ್ದವ್ರ 0.5% ಯಾರು ನೀವು ಹೆಲ್ಮೆಟ್ ಹಾಕಂಗಿಲ್ಲ. ದಯವಿಟ್ಟು ಹೇಳ್ರಿ ನನಗೆ, ಯಾರು ಹೆಲ್ಮೆಟ್ ಹಾಕೊಂಡ್ರೆ ರಾಮದುರ್ಗ ಬರ್ತೀನಿ ಅಂತೇಳಿ ನೀವು ಕೈ ಎತ್ತಿದ್ರಿ ಅಂದ್ರ ನನಗೆ ಅದಕ್ಕಿಂತ ದೊಡ್ಡ ಖುಷಿ ನಂದು ಏನಿಲ್ಲ. ನಂದು ಯಾರೂ ಹಾಕಂಗಿಲ್ಲ, ಎಲ್ಲೋ ಒಬ್ರು ಹಾಕ್ತಿರ್ಬೇಕ. ಯಾರು ಹಾಕ್ತಾರ ಅದನ್ನು ಹೇಳ್ತೀನಿ ನಾನು. ಇಲ್ಲಿ ಈ ಊರಾಗ ಕಲ್ತ ಯಾರ್ಯಾರು ಮಾಸ್ತರ್ ಆಗಿರಿ, ಇಲ್ಲಾರ ಬೇರೆ ಊರಾಗ ಮಾಸ್ತರ್ಕಿ ಮಾಡ ಇಲ್ಲಿ ಮನಿ ಮಾಡಿದವರು, ಇಲ್ಲಾಂದ್ರೆ ಸರ್ಕಾರಿ ನೌಕರಸ್ಥರು, ಇಂಥವ್ರು ಈ ಊರಿಂದ ಬೇರೆ ಊರಿಗೆ ಹೋಗ್ತಿದ್ರಿ ಅಂದ್ರೆ ಅವರಷ್ಟೇ ಹೆಲ್ಮೆಟ್ ಹಾಕೋತೀರಿ. ಅದು ಬಿಟ್ರೆ ಇಲ್ಲಿ ನಮ್ಮ ಅಣ್ಣಗಳು ಏನಿದ್ರಿಲ್ಲ, ನೀವು ಯಾರೋ ಒಬ್ರು ಹೆಲ್ಮೆಟ್ ಹಾಕಂಗಿಲ್ಲ. ಹಾಕಿದ್ದು ನೋಡಿನೂ ಇಲ್ಲ ನಾನು. ಅದಕ್ಕೆ ತಲೆ ಕೆಟ್ಟು ನಮ್ಮ ಸುನೀಲ್ ನಾಯಕ್ ಏನ್ ಮಾಡ್ತಾನ, ಫೈನ್ ರಿಸಿಪ್ಟ್ ತಗೊಂಡ್ಬಂದ ಇಲ್ಲಿ ರಾಯಣ ಸರ್ಕಲ್ನಾಗ ನಿಂತು ಫೈನ್ ಹಾಕ್ತಾನ. ಹಾಕಿದಾಗ ಕೆಲವೊಂದಿಷ್ಟು ಮಂದಿಗೆ ಬೇಜಾರಾಗ್ತದೆ. ದಯವಿಟ್ಟು ನಮ್ಮ ಉದ್ದೇಶ ಕೆಟ್ಟದ್ದಿಲ್ಲ, ನಾವು ಯಾರಿಗೆ ಬೇಜಾರು ಮಾಡ್ಬೇಕ ಇಲ್ಲ. ನಿಮಗೆ ಫೈನ್ ಹಾಕಿ ಏನು ಸರ್ಕಾರಕ್ಕೆ ಒಂದು ದೊಡ್ಡ ಮೊತ್ತದ ಹಣ ಕೊಟ್ಟ ನಾವು ಯಾರನ್ನಾರ ಉದ್ಧಾರ ಮಾಡ್ಬೇಕು ಅನ್ಕೊಂಡವ್ರಲ್ಲ. ನಮ್ಮ ಉದ್ದೇಶ ಖಂಡಿತ ಯಾರಿಗೇನು ತೊಂದರೆ ಮಾಡ್ಬೇಕು ಅಂತಕ್ಕಂಥದ್ದಿಲ್ಲ. ನಮ್ಮ ಉದ್ದೇಶ ಒಂದಂದ್ರೆ ಒಂದೇ ಐತಿ, ನಮ್ಮ ಸ್ಟೇಷನ್ ವ್ಯಾಪ್ತಿ ಒಳಗ, ನಮ್ಮ ಸರ್ಕಲ್ ವ್ಯಾಪ್ತಿ ಒಳಗ ಯಾವೊಬ್ಬ ವ್ಯಕ್ತಿನೂ ಆಕ್ಸಿಡೆಂಟ್ ಆಗಿ ಡೆತ್ ಆಗಬಾರ್ದು. ನಿಮ್ಗೆ ಗೊತ್ತಿರಲಿ, ಅದ್ರದ್ದು ಲಾಸ್ ಇನ್ನ ಈಗ ಗೊತ್ತಾಗಂಗಿಲ್ಲ. ನಿಮ್ಮ ಊರೊಳಗೆ ಯಾವ್ದಾರ ಮನಿ ಒಳಗಡೆ ಆಕ್ಸಿಡೆಂಟ್ ಆಗಿ ಡೆತ್ ಆಗಿ ಅಲ್ಲಿರ್ತಕ್ಕಂಥ ಮನಿ ಯಜಮಾನ ಸತ್ತಿದ್ದಂದ್ರ ಒಂದು ಸಾರಿ ಹೆಲ್ಮೆಟ್ ಇಲ್ಲಾರ್ದ ಗಾಡಿ ನಡ್ಸವ್ರ ಅವ್ರ ಮನಿಗೆ ಹೋಗಿ ಭೇಟಿಯಾಗಿ ಬಂದಾದ್ರು ಹಾಕೋರಿ, ಪೂರಾ ಲಾಸ್. ಏನೂ ಅರ್ಥ ಇಲ್ಲ ಜೀವನ. ಅಲ್ಲಿರ್ತಕ್ಕಂಥ ಅವನ ಹೆಂಡತಿ ವಿಧವೆ ಆಗ್ತಾಳ, ಅವ್ನು ನಂಬಿರ್ತಕ್ಕಂಥ ತಾಯಿ ತಂದೆ ಜೀವನ ಹಾಳಾಗ್ತೈತೆ, ಅವನ ಹೊಟ್ಟೆಲೆ ಹುಟ್ಟಿರ್ತಕ್ಕಂಥ ಮಕ್ಕಳ ಜೀವನ ಹಾಳಾಗ್ತೈತೆ. ಏನಿದೆ, ಏನ್ ದೊಡ್ಡ ತಪ್ಪು ಮಾಡ್ರಿ ನೀವು? ಏನೂ ಇಲ್ಲ, ತಪ್ಪು ನಿಮ್ದಂತನೂ ಅಲ್ಲ. ನಾವು ಹೋಗಾಗ ತಂದು ನಮಗೆ ಯಾರು ಹೊಡಿತಾರನೂ ಗೊತ್ತಿಲ್ಲ. ಅನ್ಯಾಯವಾಗಿ ಒಂದು ಕುಟುಂಬದ ಜೀವನ ಹಾಳಾಗ್ತೈತಿ. ಇಲ್ಲಿ ಊರವರೆಲ್ಲ ಇವತ್ತೊಂದ್ ದಿನ ಹೆಂಗ್ ಬಂದಿರಿ ನನಗೆ ಗೊತ್ತಿಲ್ಲ. ನಾಳೆಯಿಂದಲೇ ರಾಮದುರ್ಗ ಬರ್ತಿರಲ್ಲ, ರಾಮದುರ್ಗ ಟೂ ವೀಲರ್ ತಗೊಂಡು ಬಂದವರೆಲ್ಲ ದಯವಿಟ್ಟು ಬಹಳ ರೊಕ್ಕ ಏನಿಲ್ಲ, ಕನಿಷ್ಠ ಬೆಲೆ 700 ರೂಪಾಯಿ ಐತಿ. 700ದಿಂದ 7000 ತನಕ ಹೆಲ್ಮೆಟ್ ಸಿಗ್ತಾವ. ನೀವು ಬಹಳ ಕಾಸ್ಟ್ಲಿ ತಗೊಳಕ್ ಆಗ್ಲಿಲ್ಲ ಅಂತಂದ್ರು ISI mark ಇರೋದು 700 ರೂಪಾಯಿ ಸಿಗ್ತೈತಿ. ದಯವಿಟ್ಟು ಯಾರ್ಯಾರು ಸೈಕಲ್ ಮೋಟರ್ ಹೊಡಿತಿರಲ್ಲ, ಯಾರ ಸಲುವಾಗಿನೂ ತಗೋಬೇಡ್ರಿ. CPI ದಂಡ ಹಾಕ್ತಾನಂತೂ ತಗೋಬೇಡ್ರಿ, ಪೊಲೀಸರು ಬೈತಾರಂತೂ ತಗೋಬೇಡ್ರಿ. ಏನ್ ನೆನಪು ಮಾಡ್ಕೋರಿ ಅಂದ್ರೆ, ಗಾಡಿ ಕಿಕ್ ಹೊಡೆದ ನಾವು ಹೊರಗೆ ಹೋಗಾಗ ನನ್ನ ನಂಬಿದ ನನ್ನ ಹೆಂಡತಿ ಮನ್ಯಾಗದಾಳ, ನನ್ನ ಮಕ್ಕಳ ಮನ್ಯಾಗದಾವ, ನನ್ನ ವಯಸ್ಸಾದ ತಾಯಿ ತಂದೆ ಮನ್ಯಾಗದಾರ, ಇವರೆಲ್ಲ ರಕ್ಷಣೆ ಜವಾಬ್ದಾರಿ ನನ್ನ ಮೇಲೆ ಐತಿ, ನನಗೆ ಹೋಗಿ ನಾ ಬರ್ತೀನಿ ಅನ್ನೋ ಗ್ಯಾರಂಟಿ ಇಲ್ಲ ಅಂತಕ್ಕಂಥ ವಿಷಯ ನಿಮ್ಮ ತಲೆಯಾಗ ಇಟ್ಕೊಂಡು ಒಂದು ಹೆಲ್ಮೆಟ್ ತೊಗೊಂಡು ಹಾಕೊಂಡು ನೀವೇನಾದ್ರೂ ಜೀವ ಉಳಿಸಿದ್ರಿ ಅಂದ್ರೆ ಅದ್ರ ಕ್ರೆಡಿಟ್ ಬರೀ ನಿಮಗಟ್ಟ ಬರ್ತೈತೆ ಅಂತ ತಿಳ್ಕೊಂಡಿದ್ರಿ ಅಂದ್ರೆ ಶುದ್ಧ ತಪ್ಪ. ನೀವೆಲ್ಲರೂ ಹೆಲ್ಮೆಟ್ ಹಾಕೊಂಡು ಆಕ್ಸಿಡೆಂಟ್ ಆಗ್ಲಾರ್ದಂತ ತಾಲೂಕು ನಂದೇನ್ರ ಆತಂದ್ರ ನನ್ನಂತ ಚಲೋ CPIನ ಈ ಜಿಲ್ಲಾದಾಗ ಸಿಗ್ಲಕ್ ಇಲ್ಲ. ಅದು ಉದ್ದೇಶ ನಮ್ದು. ನಾವೇನ್ರ ಬರೀ ನಿಮ್ಮನ್ನ ಚಲೋ ಅನ್ಸ್ಕೋಬೇಕಾಗಿಲ್ಲ, ಜೀವನ ಉಳಿಬೇಕಾಗೈತಿ. ನೀವೆಲ್ಲರೂ ಆ ನಿಟ್ಟಿನಲ್ಲಿ ನಮ್ಮ ಜೊತೆ ಕೈ ಜೋಡಿಸ್ತೀರಿ. ಮಕ್ಕಳ ಕಾರ್ಯಕ್ರಮ ಅದಾವ, ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿರ್ತಾರ, ಹಾಡು ಹಾಡ್ತಾರ, ಎಲ್ಲ ಮಾಡ್ತಾರ. ಅದನ್ನ ಎಂಜಾಯ್ ಮಾಡ್ರಿ. ಅದನ್ನ ಬಿಟ್ಟು ಯಾರಾದ್ರೂ ಕಿರಿಕಿರಿ ದಯವಿಟ್ಟು ಮಾಡಕ್ ಹೋಗ್ಬೇಡ್ರಿ. ಮಾಡಕ್ ಇಲ್ಲಿ ನಾನು ನಿಮ್ಮ ಹಳೆ ತೋರ್ಗಲಾಗ ಸರಳ ಅವಕಾಶನೂ ಕೊಡಂಗಿಲ್ಲ, ಗೊತ್ತೈತೆ ನನಗೆ. ಆದ್ರೂ ಕೂಡ ನನ್ನೊಂದು ಇಲಾಖೆ ಅಧಿಕಾರಿಯಾಗಿ ನಂದೊಂದು ಇದೊಂದು ನಿವೇದನೆ ಐತಿ, ತಾವೆಲ್ಲರೂ ನಡೆಸ್ಕೊಡ್ತೀರಿ. ಈ ಕಾರ್ಯಕ್ರಮ ಯಶಸ್ವಿ ಆಗ್ಲಿ ಅಂತೇಳಿ ಹಾರೈಸ್ತಾ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾರ್ಗದರ್ಶಕ ನೀಡಿದಂಥ, ಯಾಕಂದ್ರೆ ನಮ್ಮ ಜೀವದ ಬೆಲೆ ಏನೈತಿ, ನಾವು ಹೊರಗೆ ಹೋಗುವಾಗ ನಮ್ಮ ಹೆಂಡತಿ ಆಗಿರ್ಬೋದು, ತಾಯಿ ಆಗಿರ್ಬೋದು, ಮಕ್ಕಳು ನಮ್ಮನ್ನೋಸ್ಕರ ಕಾಯ್ತಾ ಇದ್ದಿರ್ತಾರೆ. ಅದನ್ನು ನಾವು ನೆನಪು ಮಾಡಿಕೊಂಡು ಹೆಲ್ಮೆಟ್ ಹಾಕೊಂಡು ನಮ್ಮ ಜೀವದ ಬೆಲೆಯನ್ನು ತೋರಿಸಿಕೊಟ್ಟಂಥ, ತಿಳಿಸಿಕೊಟ್ಟಂಥ ದಕ್ಷ ಅಧಿಕಾರಿ ಪಟ್ಟಣ ಶೆಟ್ಟಿ ಸಾಹೇಬರಿಗೆ ಈ ವೇದಿಕೆ ಮುಖಾಂತರ ಧನ್ಯವಾದಗಳನ್ನು ಹೇಳುತ್ತಾ, ಈಗ ವೇಳೆ ಭಾಳಾಗಿದೆ, ಎಲ್ಲರನ್ನೂ ಹೆಸರು ತಗೋತಾ ಹೋದ್ರೆ ಬಹಳಷ್ಟು ವೇಳೆ ಆಕತ್ತೆ. ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಗಣ್ಯಮಾನ್ಯರಿಗೂ ಈ ವೇದಿಕೆ ಮುಖಾಂತರ ವಂದನಾರ್ಪಣೆಗಳನ್ನು ಹೇಳುತ್ತಾ ಈ ವೇದಿಕೆಯ ಒಂದು ಇದನ್ನು ನಾವು ಫಂಕ್ಷನ್ ಅನ್ನು ಚಾಲು ಮಾಡಲಿಕ್ಕೆ ಅನುವು ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಕಳಕಳಿಯ ವಿನಂತಿ.
من الشيطان الرجيم. بسم الله الرحمن الرحيم. الرحمن علم القرآن، خلق الإنسان علمه البيان، خلق الإنسان علمه البيان. الشمس والقمر بحسبان. والنجم والشجر يسجدان. والسماء رفعها ووضع الميزان. والسماء رفعها ووضع الميزان. ألا تطغوا في الميزان. والأرض وضعها للأنام. والأرض وضعها للأنام. فيها فاكهة والنخل ذات الأكمام. والحب ذو العصف والريحان. والحب ذو العصف والريحان. فبأي آلاء ربكما تكذبان؟ صدق الله الرحيم. السلام عليكم ورحمة الله وبركاته. ऐ खुदा, ऐ खुदा, तू है हाजत रवा। ऐ खुदा, ऐ खुदा, तू है मुश्किल कुशा। ऐ खुदा, ऐ खुदा, तू है हाजत रवा। ऐ खुदा, ऐ खुदा, तूने ईमान इस्लाम हमको दिया। तूने ईमान इस्लाम हमको दिया। तेरा है शुक्रिया। ऐ खुदा, ऐ खुदा, तू है मुश्किल कुशा। ऐ खुदा, ऐ खुदा, तू है हाजत रवा। ऐ खुदा, ऐ खुदा, तू है मुश्किल कुशा। ऐ खुदा, ऐ खुदा, तू है हाजत रवा। ऐ खुदा, ऐ खुदा, सारी कायनात पे किबरियाई तेरी, हर जगह है आया बादशाही तेरी, हर जगह है आया बादशाही तेरी। आज तक सारे आलम में जो कुछ हुआ, आज तक सारे आलम में जो कुछ हुआ, तुझको सब है पता। ऐ खुदा, ऐ खुदा, तू है मुश्किल कुशा। ऐ खुदा, ऐ खुदा, तू है हाजत रवा। ऐ खुदा, ऐ खुदा, तू है मुश्किल कुशा। ऐ खुदा, ऐ खुदा, तू है हाजत रवा। ऐ खुदा, ऐ खुदा, तेरा बंदा हूँ लेकिन गुनाहगार हूँ, हाँ गुनाहगार हूँ, हाँ गुनाहगार हूँ। तेरा बंदा हूँ लेकिन गुनाहगार हूँ, अपने माफ़ी पे मौला शर्मसार हूँ, अपने माफ़ी पे मौला शर्मसार हूँ। बख्श दे आज तक जो हुए हैं गुनाह, बख्श दे आज तक जो हुए हैं गुनाह, तुझसे है इल्तिजा। ऐ खुदा, ऐ खुदा, तू है मुश्किल कुशा। ऐ खुदा, ऐ खुदा, तू है हाजत रवा। ऐ खुदा, ऐ खुदा, तू है मुश्किल कुशा।
ऐ खुदा, ऐ खुदा, तू है हाजत रवा। ऐ खुदा, ऐ खुदा, तू है मुश्किल कुशा। ऐ खुदा, ऐ खुदा, तू है हाजत रवा। ऐ खुदा, ऐ खुदा। अस्सलाम वालेकुम वरहमतुल्लाहि वबरकातुहू।
माशाअल्लाह, सुबहान।
जो कोई गम सताए तो मदीना याद कर लेना। जो कोई गम सताए तो मदीना याद कर लेना। ना दिल को चैन आए तो, ना दिल को चैन आए तो मदीना याद कर लेना। जो कोई गम सताए तो मदीना याद कर लेना। ना दिल को चैन आए तो मदीना याद कर लेना। सहारा बेसहारों का, मतावा गम के मारों का। सहारा बेसहारों का, मतावा गम के मारों का। ना कोई काम आए तो, ना कोई काम आए तो मदीना याद कर लेना। जो कोई गम सताए तो मदीना याद कर लेना। ना दिल को चैन आए तो मदीना याद कर लेना। सुना है मुश्किलों में साथ कोई भी नहीं चलता। सुना है मुश्किलों में साथ कोई भी नहीं चलता। ज़माना छोड़ जाए तो, ज़माना छोड़ जाए तो मदीना याद कर लेना। जो कोई गम सताए तो मदीना याद कर लेना। ना दिल को चैन आए तो मदीना याद कर लेना। अस्सलाम वालेकुम रहमतुल्लाहि वबरकातुहू। फ़िज़ाओं में बुलबुल ने छेड़ा तराना, चमन में खुशी का नहीं है ठिकाना। फ़िज़ाओं में बुलबुल ने छेड़ा तराना, चमन में खुशी का नहीं है ठिकाना। बड़े खूबसूरत हैं मेहमान हमारे, महकते हुए गुल से लगते हैं प्यारे। खुदाया इन्हें बद नज़र से बचाना, रहे आफियत घर में छेड़ा तराना, चमन में खुशी का नहीं है ठिकाना। अस्सलाम वालेकुम।